ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋಲ್ಲಿ ನಾವು ಒಂದು ಸ್ಪೆಷಲ್ ಬೈಕ್ನ ರಿವ್ಯೂ ಮಾಡ್ತಾಯಿದ್ದೀರಿ. ಅದು ಯಾವುದು ಅಂತಂದರೆ ನಮ್ಮ ಹಾರ್ಲಿ-ಡೇವಿಡ್ಸನ್ 48 ಸ್ಪೆಷಲ್ನ. ಸೊ ಈ ಗಾಡಿ ನಾನು 2 ಮಂತ್ಸ್ ಅಗೋ ತೊಗೊಂಡೆ. ಸೊ ಇದ್ರದ್ದು ರಿವ್ಯೂ ಮಾಡಬೇಕು ಅಂತ ಅನ್ಕೊತಾ ಇದ್ದೆ, ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಫೈನಲಿ ಇವತ್ತು ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಇನ್ನು ತಡ ಮಾಡ್ದಿರಾ ಗಾಡಿ ಬಗ್ಗೆ ತಿಳ್ಕೊಳ್ಳೋಣ. ಸೊ ಈ ಗಾಡಿ ಹೆಸರು ಬಂದು 48 ಸ್ಪೆಷಲ್ XL 1200 ಅಂತ. ಸೊ 2018ರಲ್ಲಿ ಈ ಮಾಡೆಲ್ನ ಬಿಟ್ಟಿದ್ದು. ಈಗ ಮಾಡೆಲ್ಲು ಡಿಸ್ಕಂಟಿನ್ಯೂ ಆಗಿದೆ. ಅದು ನಮಗೆ ಈ ಗಾಡಿ ಸ್ಪೆಷಲ್ ಎಡಿಷನ್ನು, ಒಂಚೂರು ರೇರ್ ಮತ್ತು ಐಕಾನಿಕ್ ಗಾಡಿ ಇದು. ಇನ್ನು ಇಂಥ ಗಾಡಿಗೆ ಪ್ರೈಸ್ ಬಂದು 13 to 13.5 lakhs ಆಗುತ್ತೆ ಆನ್ ರೋಡು. ಸೊ ಹಾರ್ಲಿ-ಡೇವಿಡ್ಸನ್ ಅವ್ರು ಬೇಸಿಕ್ಲಿ ಕ್ರೂಸರ್ಸೇ ಬಿಡೋದು. ಸೊ ಆ ಕ್ರೂಸರಲ್ಲಿ 48 ಒಂದು ಇಂಜಿನ್ ಬ್ಯೂಟಿ ನಿಮಗೆ ಕಾಣಿಸ್ತಾ ಇದೆ, ಫುಲ್ಲಿ ಎಕ್ಸ್ಪೋಸ್ ಆಗಿರುತ್ತೆ. ಇನ್ನು ಈ ಇಂಜಿನ್ ಬಗ್ಗೆ ತಿಳ್ಕೊಬೇಕಂದ್ರೆ 1202 cc air cooled 2 cylinder bike ಇದು. ಸೊ ಎಲ್ಲರಿಗೂ ಇಷ್ಟು ದೊಡ್ಡ ಇಂಜಿನ್ ನೋಡಿದಾದ್ಮೇಲೆ 4 ಸಿಲಿಂಡರ್ ಅಂತ ಅನ್ಕೊಂಡಿರ್ತಾರೆ. ಸೊ ಹಾರ್ಲಿ-ಡೇವಿಡ್ಸನ್ ಅಲ್ಲಿ ಬೇಸಿಕ್ಲಿ ನಿಮಗೆ 2 ಸಿಲಿಂಡರ್ಸ್ ಜಾಸ್ತಿ ಸಿಗೋದು. ಅದರಲ್ಲಿ ನಮಗೆ ಗೇರ್ಸು ಅಷ್ಟೇನೆ 5 ಸ್ಪೀಡ್ ಮ್ಯಾನ್ಯುಯಲ್ ಇದು. ಸೊ ನಾನು ಸ್ಟಾರ್ಟಿಂಗಲ್ಲಿ ರೋಡ್ ಸ್ಟಾರ್ಗೆ 6 ಸ್ಪೀಡ್ ಇರುತ್ತೆ ಅನ್ಕೊಂಡೆ, ಅದಾದ್ಮೇಲೆ ಗೊತ್ತಾಗಿದ್ದೆ 5 ಸ್ಪೀಡ್ ಅಂತ. ಸೊ ಹಾರ್ಲಿ-ಡೇವಿಡ್ಸನ್ ಅವರು ಆಲ್ಮೋಸ್ಟ್ ಆಲ್ ಎಲ್ಲ ಕ್ರೂಸರ್ಸ್ಗೆ 5 ಸ್ಪೀಡೇ ಕೊಟ್ಟಿರೋದು. ಮತ್ತು ಇಂಜಿನ್ ಟಾರ್ಕ್ ಬಗ್ಗೆ ಮಾತಾಡೋಂಗಿದ್ರೆ 96 Newton metre 3500 RPM. ಮತ್ತು ಹಾರ್ಸ್ ಪವರ್ ಬಗ್ಗೆ ಮಾತಾಡೋಂಗಿದ್ರೆ ಹಾರ್ಲಿ-ಡೇವಿಡ್ಸನ್ ಅವರು ಎಲ್ಲೂ ಡಿಸ್ಕ್ಲೋಸ್ ಮಾಡೋದಿಲ್ಲ. ಸೊ ನಮ್ಗೆ ಅಪ್ರಾಕ್ಸ್ ಆಗಿ ನೋಡೋಕೆ ಹೋದರೆ 60ಯಿಂದ 62 ಹಾರ್ಸ್ ಪವರ್ ಇರುತ್ತೆ. ಸೊ ಇಂಥ ಬಿಗ್ ಇಂಜಿನ್ಗೆ 2 ಸಿಲಿಂಡರ್ ಕೊಟ್ಟಿರೋದಕ್ಕೆ ಒಳ್ಳೆ ಪವರೇ ಇದೆ. ಹೈ ಸ್ಪೀಡ್ಗೆಲ್ಲ ಮಾಡಿಲ್ಲ ಈ ಗಾಡಿನ. ಹಾರ್ಲಿ-ಡೇವಿಡ್ಸನ್ ಅವ್ರು ಫೋಕಸ್ ಮಾಡಿರೋದೇ ಕ್ರೂಸಿಂಗ್ ಮಾಡೋದಕ್ಕೆ ಒಳ್ಳೆ ಗಾಡಿ ಬಿಡಬೇಕು ಅಂತ ಇಂಥ ಗಾಡಿ ಬಿಟ್ಟಿರೋದು. ಸೊ ಲೋ ಪವರ್ ಮತ್ತೆ ಹೈ ಕೆಪಾಸಿಟಿ ಇಂಜಿನ್ ಕೊಟ್ಟಿರೋದು ಅದಕ್ಕೆ. ಸೊ ಕಡಿಮೆ ಹಾರ್ಸ್ ಪವರ್ ಇದ್ರೇನು ಒಳ್ಳೆ ಟಾರ್ಕ್ ಕೊಟ್ಟಿದ್ದಾರೆ. ಮತ್ತೆ ಫ್ಯೂಲ್ ಟ್ಯಾಂಕ್ ನೋಡ್ಬೋದು ನೀವು. ಸೊ ಈ ಗಾಡಿಯಲ್ಲಿ ಫ್ಯೂಲ್ ಕೆಪಾಸಿಟಿ ಬಂದು ನಮಗೆ 7.9 ಲೀಟರ್ಸ್ ಆಗಿರುತ್ತೆ. ಸೊ ನೀವು ನೋಡ್ದಂಗೆ ಇಲ್ಲಿ ನಮಗೆ ಫ್ರೇಮ್ ಎಲ್ಲ ಕಾಣಿಸ್ತಾ ಇದೆ. ಸೊ ಈ ಗಾಡಿಗೆ ನಮಗೆ ಅಡಿಷ್ನಲ್ ಆಕ್ಸೆಸರಿ ಆಗಿ ದೊಡ್ಡ ಟ್ಯಾಂಕ್ ಇದೆ. ಸೊ ದೊಡ್ಡ ಟ್ಯಾಂಕ್ನ ನಾನು ಸೆರಾಮಿಕ್ ಪ್ರೋ ಅಲ್ಲಿ ರ್ಯಾಪ್ ಮತ್ತು ಸೆರಾಮಿಕ್ ಕೊಟ್ಟಿದ್ದೀನಿ. ಸೊ ಅದು ಬಂದಿದ್ದಾದ್ಮೇಲೆ ಅದನ್ನ ಇದಕ್ಕೆ ಫಿಟ್ ಮಾಡಿದ್ರೆ ನಮಗೆ ಆಲ್ಮೋಸ್ಟ್ ಆಲ್ 12 to 13 litres ಹಂಗೆ ಫ್ಯೂಲ್ ಕೆಪಾಸಿಟಿ ಸಿಗುತ್ತೆ. ಸ್ಪೆಷಲ್ ಎಡಿಷನ್ ಆಗಿರೋದಕ್ಕೆ ಇದರಲ್ಲಿ ಚಿಕ್ಕ ಟ್ಯಾಂಕ್ ಕೊಟ್ಟಿದ್ದಾರೆ. ಸೊ DRLs ನೋಡೋಣ ಬನ್ನಿ. ಸೊ DRLs ನೋಡೋದಕ್ಕಿಂತ ಮುಂಚೆ ಫಸ್ಟು ಗಾಡಿ ಸ್ಟಾರ್ಟ್ ಮಾಡಬೇಕು. ಬೀಗ ನಮಗೆ ಹಿಂಗಿರುತ್ತೆ. ಸೊ ಯಾವುದೋ ಒಳ್ಳೆ ಕೀ ಲಾಕರ್ ಥರ ಇದೆ. ಸೊ ಬನ್ನಿ DRLs ನೋಡೋಣ. ಹ್ಯಾಲೋಜನ್ DRL ಸಿಗುತ್ತೆ. ಲೋ ಬೀಮಲ್ಲಿ ಹಿಂಗಿರುತ್ತೆ, ಹೈ ಬೀಮಲ್ಲಿ ಈ ಥರ ಇರುತ್ತೆ. ಸೊ ಈ ಗಾಡಿಯಲ್ಲಿ ಬೇಸಿಕ್ಲಿ ಬರೋದೆಲ್ಲ ಹ್ಯಾಲೋಜನ್ ಲೈಟ್ಸೇನೆ. ಇಂಡಿಕೇಟರು, ಹೆಡ್ ಲೈಟು ಮತ್ತು ರಿಯರ್ ಲೈಟ್ಸು ಅಷ್ಟೇ, ಎಲ್ಲ ಹ್ಯಾಲೋಜನ್ ಬರುತ್ತೆ. ರಿಯರಲ್ಲಿ ನೀವು ನೋಡಿದ್ರೆ ಬ್ರೇಕ್ ಲೈಟ್ಸು ಮತ್ತು ಇಂಡಿಕೇಟರು ಜೊತೆಲೇ ಇದೆ. ಈ ಗಾಡಿ ಶೇಪ್ ಆ್ಯಂಡ್ ಸೈಜ್ಗೆ ಇಂಡಿಕೇಟರ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಈ ಗಾಡಿಯಲ್ಲಿ ಗಾಡಿ ಆನ್ ಮಾಡೋಕ್ಕೆ ಮತ್ತು ಇಗ್ನಿಷನ್ ಇಲ್ಲಿ ಕೊಟ್ಟಿದ್ದಾರೆ. ಸೈಡ್ ಲಾಕ್ ಬಂದು ಇಲ್ಲಿದೆ. ಸೊ ಬೇಸಿಕ್ಲಿ ನಮ್ಮ ಬುಲೆಟಲ್ಲಿರೋ ಫೀಚರ್ ಥರಾನೇ ಇದೆ ಇದೂ. ಮತ್ತೆ ನಿಮ್ಮ ಗಾಡಿ ಏನಾದರೂ ಬ್ರೇಕ್ ಡೌನ್ ಆಯಿತು ಅಂತ ಅಂದಾಗ ನೀವು ಡಬಲ್ ಇಂಡಿಕೇಟರ್ ಯೂಸ್ ಮಾಡಬೇಕಂದ್ರೆ ಗಾಡಿನ ಆನ್ ಮಾಡಿ ಡಬಲ್ ಇಂಡಿಕೇಟರ್ ಆಫ್ ಮಾಡಿ, ಗಾಡಿನ ಆಫ್ ಮಾಡಿದ್ರೇನು ನಿಮಗೆ ಇಂಡಿಕೇಟರ್ಸ್ ಬೇಸಿಕ್ಲಿ ಆನಲ್ಲೇ ಇರುತ್ತೆ. ನಾವು ಇಲ್ಲಿ ಆಫ್ ಮಾಡಿದ್ರೇನು ಆಫ್ ಆಗೋದಿಲ್ಲ. ಮತ್ತೆ ನಾವು ಕೀ ಹಾಕಿ ಒಂದು ಟರ್ನ್ ಕೊಟ್ಟು ಮತ್ತೆ ಆಫ್ ಮಾಡಿದ್ರೆ ಅವಾಗ ಆಫ್ ಆಗುತ್ತೆ. ಸೊ ಇಂಥ ಫೀಚರ್ಸ್ ಎಲ್ಲ ಕೊಟ್ಟಿದ್ದಾರೆ, ತುಂಬ ಹೆಲ್ಪ್ಫುಲ್ ಆಗುತ್ತೆ ನಮಗೆ. ಸಸ್ಪೆನ್ಷನ್ ಬಗ್ಗೆ ಮಾತಾಡ್ಬೇಕಂದ್ರೆ ಫ್ರಂಟಲ್ಲಿ ನಮಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ರಿಯರಲ್ಲಿ ಮೋನೋಶಾಕ್ ಸಸ್ಪೆನ್ಷನ್ ಇದೆ. ಸೊ ಹಾರ್ಲಿ ಡೇವಿಡ್ಸನ್ ಅಲ್ಲಂತೂ ಸಸ್ಪೆನ್ಷನ್ ಸೆಟಪ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಕ್ರೂಸಿಂಗಲ್ಲಿ. ಇನ್ನು ವೀಲ್ಸ್ ಬಗ್ಗೆ ಮಾತಾಡಬೇಕು ಅಂತಂದರೆ ಫ್ರಂಟ್ ಆ್ಯಂಡ್ ರಿಯರ್ ನಮಗೆ 16 ಇಂಚ್ ಅಲಾಯ್ ಸಿಗುತ್ತೆ. ಸ್ಟಾಕ್ ಟೈರ್ ಬಂದು ನಮಗೆ ಮಿಶಿಲಿನ್ನು ಮತ್ತು ಹಾರ್ಲಿ-ಡೇವಿಡ್ಸನ್ ಕೊಲ್ಯಾಬ್ ಮಾಡಿರೋ ಟೈರ್ಸ್ ಕೊಡ್ತಾರೆ. ಫ್ರಂಟಲ್ಲಿ 13/90 ಸೆಕ್ಷನ್ನು, ರಿಯರಲ್ಲಿ 150/80 ಸೆಕ್ಷನ್ ಕೊಟ್ಟಿದ್ದಾರೆ. ಸೊ ಬೇಸಿಕ್ಲಿ ಅಲಾಯ್ ಅಂತ ಅಂದಮೇಲೆ ನಮಗೆ ಟ್ಯೂಬ್ಲೆಸ್ ಇರುತ್ತೆ. ಇಂಥ ಗಾಡಿ ಟ್ಯೂಬ್ ಇದ್ದಿದ್ರೆ ತುಂಬ ಹಿಂಸೆ ಆಗಿರೋದು ಪಂಚರ್ ಮಾಡೋದಕ್ಕೆ. ಈ ಗಾಡಿ ತಳ್ಳೋಷ್ಟತ್ರಲ್ಲಿ ನಮಗೆ ಫುಲ್ ಕಷ್ಟ ಆಗೋಗುತ್ತೆ. ಸೊ ಈ ಗಾಡಿಯಲ್ಲಿ ನಮಗೆ ಡುವೆಲ್ ಚಾನಲ್ ABS ಸಿಗುತ್ತೆ, front and rear disc brake ಸಿಗುತ್ತೆ. ಹಾರ್ಲಿ-ಡೇವಿಡ್ಸನ್ ಬ್ರೇಕ್ಸ್ ಕೊಟ್ಟಿದ್ದಾರೆ. ಫ್ರಂಟಲ್ಲಿ ನಮಗೆ 292 mm ಇದೆ, ರಿಯರ್ ಅಲ್ಲಿ ನಮಗೆ 260 mm ಇರುತ್ತೆ. ಇನ್ನು ಸೀಟ್ ಹೈಟ್ ಬಂದು ನಮಗೆ 705 mm ಇದೆ. ಶಾರ್ಟ್ ರೈಡರ್ಸ್ ಆರಾಮಾಗಿ ಓಡಿಸ್ಬೋದು. ಮತ್ತೆ ಗ್ರೌಂಡ್ ಕ್ಲಿಯರೆನ್ಸ್ ಬಂದು 110 mm ಇದೆ. ಸೊ ಬೇಸಿಕ್ಲಿ ಸ್ಪೀಡ್ ಬಂಪ್ಸ್ ಅಂತೂ ನಿಮಗೆ ಒಳ್ಳೆ ಎನಿಮಿ ಆಗುತ್ತೆ. ಸೊ ಸ್ವಲ್ಪದಕ್ಕೂ ನಿಮಗೆ ಟಚ್ ಆಗ್ತಾ ಇರುತ್ತೆ, ಹುಷಾರಾಗಿ ನೋಡ್ಕೊಬೇಕು. ಸೊ ಗಾಡಿ ವೇಟ್ ಬಂದು 256 kg ಇರುತ್ತೆ. ಸೊ ಅರ್ಧಕ್ಕರ್ಧ ನಮಗೆ ಸೈಜ್ ನೋಡೇನೆ ಗೊತ್ತಾಗುತ್ತೆ ತುಂಬಾ ತೂಕ ಇರುತ್ತೆ ಅಂತ. ಬೇಸಿಕ್ಲಿ ಇಷ್ಟಾಗಿತ್ತು ಗಾಡಿ ಬಗ್ಗೆ. ನಾನು ಗಾಡಿ ತಗೊಂಡಿದ್ದಾದ್ಮೇಲೆ ಏನೇನು ಮಾಡಿಫಿಕೇಶನ್ ಮಾಡಿಸಿದ್ದೀನಿ ಅಂದರೆ ವ್ಯಾನ್ಸ್ ಅಂಡ್ ಅವರ ಸ್ಲಿಪ್ ಆನ್ ಎಕ್ಸಾಸ್ಟ್ ಹಾಕ್ಸಿದ್ದೀನಿ, ಮತ್ತು ಕಾಸ್ಮೆಟಿಕ್ಸ್ ಆಗಿ ಗಾಡಿನ ಫುಲ್ ಪಾಲಿಶ್ ಮಾಡಿಸಿದ್ದೀನಿ. ಸೊ ಅದರಲ್ಲಿ ನಮಗೆ ಪೇಂಟು ಡೆಲ್ ಆಗದಿರೋ ಇರುತ್ತೆ ಮತ್ತು ಶೈನ್ ಇರುತ್ತೆ. ಮತ್ತು ಇನ್ನೊಂದು ಆಕ್ಸೆಸರಿ ಏನು ಅಂದರೆ ಹೀಟ್ ಡಿಫ್ಲೆಕ್ಟರ್ಸ್ ಇದೆ. ಸೊ ನಮಗೆ ಗಾಡಿ ಕುಂತ್ಕೊಳೋವಾಗ ಈ ಇಂಜಿನ್ ಹೆಡ್ಡು ನಮ್ಗೆ ತಗುಲ್ತಾ ಇರುತ್ತೆ ತೈಗೆ. ಸೊ ಅದಕ್ಕೆ ಹೀಟ್ ಡಿಫ್ಲೆಕ್ಟರ್ಸು ಇದೆ, ನಮ್ಗೆ ಅಷ್ಟೊಂದೇನು ಎಫೆಕ್ಟ್ ಆಗೋದಿಲ್ಲ. ಸೊ ಇಂಥ ಪಾರ್ಟ್ಸ್ ಎಲ್ಲ ಹಾರ್ಲಿ-ಡೇವಿಡ್ಸನ್ ಅವರೇ ಕೊಡಬೇಕಾಗಿತ್ತು. ಥರ್ಡ್ ಪಾರ್ಟಿ ಕಂಪ್ನೀಸ್ ಇಲ್ಲ ಥರ್ಡ್ ಪಾರ್ಟಿ ಬ್ರ್ಯಾಂಡ್ಸಲ್ಲಿ ತಗೊಂಡು ಇವೆಲ್ಲ ಹಾಕಿಸ್ಬೇಕು. ಎಲ್ಲ ಗಾಡಿಗಿನ್ನ ಹಾರ್ಲಿ-ಡೇವಿಡ್ಸನ್ ಯುನೀಕ್ ಅನ್ನಿಸ್ತು. ಏನಕ್ಕೆ ಅಂತಂದ್ರೆ ನಮಗೆ ಏರ್ ಫಿಲ್ಟರ್ ಸೈಡಲ್ಲಿ ಕೊಟ್ಟಿರ್ತಾರೆ, ಮತ್ತೆ ಇಂಜಿನ್ ಆಯಿಲ್ ಬಂದು ಈ ಕಡೆ ಇರುತ್ತೆ. ಸೊ ಇದನ್ನ ಹಿಂಗೆ ಪ್ರೆಸ್ ಮಾಡಿದಾದ್ಮೇಲೆ ಮೇಲೆ ಬರುತ್ತೆ. ಸೊ ಹಿಂಗೆ ತಿರುಗಿಸಿದ್ರೆ ನಮ್ಗೆ ಓಪನ್ ಆಗುತ್ತೆ. ಆದ್ರೆ ಇವಾಗ ಓಪನ್ ಮಾಡೋದು ಬೇಡ, ಯಾಕಂದ್ರೆ ಗಾಡಿ ಹೀಟಲ್ಲಿರೋವಾಗ ಓಪನ್ ಮಾಡಿದ್ರೆ ನಮಗೆ ಆಯಿಲ್ ಎಲ್ಲ ಆಚೆ ಬಂದ್ಬಿಡುತ್ತೆ. ಸೊ ನಾನು ಆಗ್ಲೇ ಹೇಳ್ದಂಗೆ ಸ್ಪೆಷಲ್ ಎಡಿಷನ್ ಅಂತ ಅಂದೆ. ಸ್ಪೆಷಲ್ ಎಡಿಷನ್ ಆಗಿರೋದಕ್ಕೆ ಚಿಕ್ಕ ಟ್ಯಾಂಕು ಮತ್ತೆ ಸಿಂಗಲ್ ಸೀಟ್ ಕೊಟ್ಟಿರ್ತಾರೆ. ನಮಗೆ ರಿಯರ್ ಅಲ್ಲಿ ರಿಯರ್ ಸೀಟ್ ಆಕ್ಸೆಸರೀಸು ಇದೆ. ಸೊ ಅದನ್ನು ನಾವು ಹಾರ್ಲಿ ಡೇವಿಡ್ಸನಲ್ಲಿ ತೊಗೊಬೇಕು.
ಮತ್ತು ಗಾಡಿಯಲ್ಲಿ ಡ್ರೈವ್ ಶಾಫ್ಟ್ ಬರುತ್ತೆ. ಆ ಬೆಲ್ಟ್ ನಮಗೇನಿದೆಯಲ್ಲ ಅದು 1 ಲ್ಯಾಕ್ ಕಿಲೋಮೀಟರ್ಸ್ ತನಕ ಬರುತ್ತೆ.
ಗಾಡಿ ಓಡಿಸೋದಕ್ಕಿಂತ ಮುಂಚೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಮತ್ತೆ ಕಂಟ್ರೋಲ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಫಸ್ಟ್ ಗಾಡಿನ ಆನ್ ಮಾಡೋದಕ್ಕೆ ನಮಗೆ ಕೀ ಬೇಕು. ಕೀ ಬಂದು ಈ ತರ ಚಿಕ್ಕದಾಗಿರುತ್ತೆ. ಇಲ್ಲಿ ಸೈಡ್ ಅಲ್ಲಿ ನಮ್ಗೆ ಎರಡು ಲಾಕ್ ಸಿಗುತ್ತೆ, ಫಸ್ಟ್ ಲಾಕ್ ಮತ್ತೆ ಸೆಕೆಂಡ್ ಲಾಕ್. ಕೆಳಗಡೆ ಇರೋ ಲಾಕ್ ಬಂದು ನಮ್ಗೆ ಇಗ್ನಿಷನ್ ಹಾಕೋದಿಕ್ಕೆ, ಇದು ಬಂದು ಲಾಕ್ ಮಾಡೋದಕ್ಕಿರೋದು. ಸೊ ಇಲ್ಲಿ ಫಸ್ಟ್ ಒಂದ್ಸಲಿ ಟರ್ನ್ ಮಾಡಿದ್ರೆ ನಮಗೆ ಡಿಸ್ಪ್ಲೇ ಮಾತ್ರ ಆನ್ ಆಗುತ್ತೆ. ಸೊ ಬೇಸಿಕ್ ಇನ್ಫಾರ್ಮೇಶನ್ ಎಲ್ಲ ಸಿಗುತ್ತೆ ನಮ್ಗೆ ಇಲ್ಲಿ. ಡಬಲ್ ಇಂಡಿಕೇಟರ್ ಆನ್ ಮಾಡ್ಬೋದು ಎಮರ್ಜೆನ್ಸಿ ಟೈಮಲ್ಲಿ ಇದ್ದಾಗ. ಮತ್ತೆ ಟ್ವಿಸ್ಟ್ ಮಾಡಿದ್ರೆ ಇನ್ನೊಂದ್ಸಲಿ ಅವಾಗ ನಮಗೆ ಮೀಟರ್ ಬೋರ್ಡ್ ಈ ತರ ಆನ್ ಆಗುತ್ತೆ. ಇನ್ನು ಮೀಟರ್ ಬೋರ್ಡ್ ಅಲ್ಲಿ ಏನೇನಿದೆ ಅಂತಂದ್ರೆ ABS light ಇಲ್ಲಿ ಬಂದಿದೆ, check engine light, fuel reserve ಮತ್ತೆ ಬ್ಯಾಟ್ರಿ ಲೈಟ್ ಇರುತ್ತೆ. ಅದರಲ್ಲಿ ನಮ್ ಗಾಡಿ ತುಂಬಾ ಹೀಟ್ ಆದ್ರೆ ಇಲ್ಲಿ ನಮ್ಗೆ ರೆಡ್ ಲೈಟ್ ಆನ್ ಆಗುತ್ತೆ. ಸೊ ಇಂಜಿನ್ ಫುಲ್ ಬಿಸಿ ಇದೆ ಅಂತ. ಮತ್ತೆ ಅದ್ರ ಕೆಳಗಡೆ ನಮ್ಗೆ ರೈಟ್ ಇಂಡಿಕೇಟರ್ ಮತ್ತೆ ಇಲ್ಲಿ ಆಯಿಲ್ ಲೈಟ್ ಆನ್ ಆಗಿದೆ, ನ್ಯೂಟ್ರಲ್ ಲೈಟ್, ಹೈ ಬೀಮ್ ಇಂಡಿಕೇಟರ್ ಮತ್ತೆ ಲೆಫ್ಟ್ ಇಂಡಿಕೇಟರ್, 5 ಲೈಟ್ಸ್ ಕೊಟ್ಟಿರ್ತಾರೆ. ಅದಾದ್ಮೇಲೆ ಇಲ್ಲಿ ನಮ್ಗೆ ಸ್ಪೀಡೋಮೀಟರ್ ಇದೆ. ಸೊ ಇದರಲ್ಲಿ ನಮ್ಗೆ RPMs ತೋರ್ಸೋದಿಲ್ಲ. ಆಮೇಲೆ ಅದ್ರ ಕೆಳಗಡೆ ಬಂದ್ರೆ ನಮ್ಗೆ ಮಿಲ್ವಾಕಿ USA ಅಂತ ಇದೆ. ಸೊ ಮಿಲ್ವಾಕಿ ಬಂದು ನಮ್ಗೆ US ಅಲ್ಲಿ ಒಂದು ಸ್ಟೇಟು, ಈ ಸ್ಟೇಟ್ ಅಲ್ಲೇ ನಮ್ಗೆ ಹಾರ್ಲಿ-ಡೇವಿಡ್ಸನ್ ಎಲ್ಲ ಮ್ಯಾನುಫ್ಯಾಕ್ಚರ್ ಆಗೋದು. ಸೊ ಸ್ಟೇಟು ಮತ್ತೆ ಕಂಟ್ರಿ ಇದೆ. ಇನ್ನ ರೈಟ್ ಸೈಡ್ ಬಂದು ನಾವು ಕಂಟ್ರೋಲ್ಸ್ ಬಗ್ಗೆ ಮಾತಾಡೋಂಗಿದ್ರೆ ಇಲ್ಲಿ ನಮ್ಗೆ ಫ್ಯೂಲ್ ಇಂಜೆಕ್ಟರ್ದು ಸ್ವಿಚ್ ಇದೆ. ಸೊ ಸ್ವಿಚ್ ಆನ್ ಮಾಡಿದಾಗ ನೀವೇ ಕೇಳಿಸ್ಕೊಬೋದು ಫ್ಯೂಲ್ ಇಂಜೆಕ್ಟರ್ ಸೌಂಡು. ಸೊ ಆ ತರ ಫ್ಯೂಲ್ ಇಂಜೆಕ್ಟರ್ ಸೌಂಡ್ ಬಂದಿದಾದ್ಮೇಲೆ ನಾವು ಇಲ್ಲಿ ಗಾಡಿನ ಆನ್ ಮಾಡಬೇಕು. ಸೊ ಅದ್ರ ಪಕ್ಕದಲ್ಲಿ ನಮ್ಗೆ ಡಬಲ್ ಇಂಡಿಕೇಟರ್ ಆಪ್ಷನ್ ಇದೆ. ಸೊ ಎಲ್ಲ 4 ಇಂಡಿಕೇಟರ್ಸ್ ನಮ್ಗೆ ಗಾಡಿಯಲ್ಲಿ ಆನ್ ಆಗುತ್ತೆ. ಮತ್ತೆ ಪ್ರೆಸ್ ಮಾಡಿದ್ರೆ ಆಫ್ ಆಗುತ್ತೆ. ಮತ್ತೆ ಅದ್ರ ಕೆಳಗಡೆ ನಮ್ಗೆ ಇಗ್ನಿಷನ್ ಸ್ವಿಚ್ ಕೊಟ್ಟಿದ್ದಾರೆ. ಸೊ ಇದು ಫ್ಯೂಲ್ ಇಂಜೆಕ್ಟರ್ ಸೌಂಡ್ ಬಂದಿದಾದ್ಮೇಲೆ ಇಲ್ಲಿ ಪ್ರೆಸ್ ಮಾಡಿದ್ರೆ ನಮ್ಗೆ ಗಾಡಿ ಸ್ಟಾರ್ಟ್ ಆಗುತ್ತೆ. ಇನ್ನು ಅದ್ರ ಕೆಳಗಡೆ ನಮ್ಗೆ ಇಂಡಿವಿಜುವಲ್ ಸ್ವಿಚ್ ಆಗಿ ರೈಟ್ ಇಂಡಿಕೇಟರ್ ಕೊಟ್ಟಿದ್ದಾರೆ. ಇನ್ನ ಲೆಫ್ಟ್ ಸೈಡ್ ಕಂಟ್ರೋಲ್ಸ್ ಬಂದ್ರೆ ನಮ್ಗೆ ಇಲ್ಲಿ ಮೇಲೆ ಇರೋ ಬಟನ್ ಪ್ರೆಸ್ ಮಾಡಿದ್ರೆ ಹೈ ಬೀಮ್ ಬರುತ್ತೆ, ಕೆಳಗಡೆ ಇರೋ ಬಟನ್ ಪ್ರೆಸ್ ಮಾಡಿದ್ರೆ ಲೋ ಬೀಮ್ ಹೋಗುತ್ತೆ. ಮತ್ತೆ ನಾವು ಕೆಳಗಡೆ ಪುಷ್ ಮಾಡ್ಬೋದು, ಅದು ಡಿಮ್ ಅಂಡ್ ಡಿಪ್, ಇಲ್ಲ ಅಂದ್ರೆ ಪಾಸ್ ಅಂತ ಕರೀತಾರೆ. ಮತ್ತೆ ಅದ್ರ ಪಕ್ಕದಲ್ಲಿ ನಮ್ಗೆ ಮೀಟರ್ ಬೋರ್ಡ್ ಅಲ್ಲಿ ಆಪ್ಷನ್ಸ್ ಚೇಂಜ್ ಮಾಡಕ್ಕಿದೆ, ಅದೇನಂತ ತೋರಿಸ್ತೀನಿ. ಅದ್ರ ಕೆಳಗಡೆ ಬಂದು ನಮ್ಗೆ ಆರ್ ಒಂದು ಸ್ವಿಚ್ ಇದೆ. ಅದ್ರ ಕೆಳಗಡೆ ನಮ್ಗೆ ಇಂಡಿವಿಜುವಲ್ ಆಗಿ ಲೆಫ್ಟ್ ಇಂಡಿಕೇಟರ್ ಕೊಟ್ಟಿದ್ದಾರೆ. ಇನ್ನ ಈ ಬಟನ್ ಫೀಚರ್ಸ್ ಏನು ಅಂತಂದ್ರೆ ನಮ್ಗೆ ಮೀಟರ್ ಬೋರ್ಡ್ ಅಲ್ಲಿ ಗಾಡಿ ಆನ್ ಮಾಡಿದ ತಕ್ಷಣ ನಮ್ಗೆ ಟೈಮ್ ತೋರಿಸ್ತಾ ಇರುತ್ತೆ. ನಾವೇನಾದ್ರೂ ಈ ಬಟನ್ ಏನಾದ್ರೂ ಪ್ರೆಸ್ ಮಾಡಿದ್ರೆ ನಮ್ಗೆ ಟೈಮ್ ಇಂದ ಗೇರ್ ಅಂಡ್ RPM ತೋರಿಸುತ್ತೆ. ಸೊ ಇದ್ರಲ್ಲಿ ಫಸ್ಟ್ ಗೇರ್ ಹಾಕಿದ್ರೆ ನಮ್ಗೆ ಇಲ್ಲಿ ಗೇರ್ ಇಂಡಿಕೇಟರ್ ಮತ್ತೆ ಇಲ್ಲಿ RPMs ಬರುತ್ತೆ. ಮತ್ತೆ ಪ್ರೆಸ್ ಮಾಡಿದ್ರೆ ಟೋಟಲ್ ಓಡೋಮೀಟರ್ ಇಲ್ಲ ಟೋಟಲ್ ಕಿಲೋಮೀಟರ್ಸ್ ತೋರಿಸುತ್ತೆ. ಮತ್ತೆ ಪ್ರೆಸ್ ಮಾಡಿದ್ರೆ ಟ್ರಿಪ್ ಎ ಬರುತ್ತೆ. ಮತ್ತೆ ಪ್ರೆಸ್ ಮಾಡಿದ್ರೆ ಟ್ರಿಪ್ ಬಿ ಬರುತ್ತೆ.
ಮತ್ತೆ ನಮಗೆ ಡಿಫಾಲ್ಟಲ್ಲಿ ಟೈಮ್ ಬರುತ್ತೆ. ಸೊ ಏನೇ ಸೆಟ್ಟಿಂಗ್ಸ್ ಇದ್ರೂ ಇದು ಹೋಲ್ಡ್ ಮಾಡ್ಕೊಂಡಿದ್ರೆ ಚೇಂಜ್ ಮಾಡ್ಬೋದು. ಸೊ ಇಷ್ಟೆಲ್ಲ ಫೀಚರ್ಸ್ ಇತ್ತು ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ. ಇವಾಗ ಓಡಿಸ್ ನೋಡೋಣ ಬನ್ನಿ.
ಸೊ ಮನೆಯಿಂದನೇ ಗಾಡಿನ ರೈಡ್ ಮಾಡ್ತಾ ಇರೋದು ವಿಡಿಯೋ ಮಾಡ್ತಿದ್ದೀನಿ, because ಈಗ ಸೀಸನ್ನು ಹಂಗಿದೆ, ಸ್ವಲ್ಪ ಸ್ವಲ್ಪ ಹೊತ್ತಿಗೂ ಮಳೆ ಬೀಳ್ತಾ ಇರುತ್ತೆ. ಸೊ ಅದಕ್ಕೆ ಮನೆಯಿಂದನೇ ರೈಡ್ ಎಕ್ಸ್ಪೀರಿಯನ್ಸ್ ಬಗ್ಗೆ ವಿಡಿಯೋ ಮಾಡ್ತೀನಿ. ಎಲ್ಲ ಹಾರ್ಲಿ ಡೇವಿಡ್ಸನಲ್ಲೂ ಕಾಮನ್ ಏನು ಅಂತಂದರೆ ಕ್ಲಚ್ ತುಂಬ ಹಾರ್ಡ್ ಇರುತ್ತೆ. ಬೇಸಿಕ್ಲಿ ನೀವು ಇಂಥ ಟ್ರಾಫಿಕಲ್ಲೇ ಸಿಗಾಕೊಂಡ್ರೆ ಆ ಕ್ಲಚ್ನ ಪುಲ್ ಮಾಡೋಷ್ಟದ್ರಲ್ಲೇ ನಿಮಗೆ ಕೈಯೆಲ್ಲ ನೋವತ್ಕೊಂಡ್ಬಿಟ್ಟಿರುತ್ತೆ. ಸಿಟಿ ಟ್ರಾಫಿಕಲ್ಲಂತೂ ತುಂಬ ಕಷ್ಟ ಆಗುತ್ತೆ ಓಡಿಸೋದಕ್ಕೆ. ಆರಾಮಾಗಿ ಏನಾದರೂ ಹೈವೇಲಿ ಕ್ರೂಸ್ ಮಾಡ್ತೀರಾ ಅಂದರೆ ಅಷ್ಟೊಂದು ನಿಮಗೆ ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ. ಅದರಲ್ಲಿ ಎಕ್ಸಾಸ್ಟ್ ಹಾಕಿರೋದಕ್ಕಂತೂ ನಿಮಗೆ ಲೋ RPMಸಲ್ಲಿ ಗ್ರೌಲ್ ಮತ್ತು ಗ್ರಂಟ್ ತುಂಬ ಚೆನ್ನಾಗಿರುತ್ತೆ. ಹೈ RPMಸ್ಗೆ ಹೋದ್ಮೇಲಂತೂ ತುಂಬ ಕಿರ್ಚ್ಕೊಳುತ್ತೆ ಗಾಡಿ. ನಿಮ್ಗೆ ಬೇಸಿಕ್ಲಿ ಏನು ಕೇಳಿಸೋದಿಲ್ಲ ಗಾಡಿ ಸೌಂಡ್ ಬಿಟ್ಟು, ಅಷ್ಟು ಲೌಡಾಗಿರುತ್ತೆ. ಸ್ಟಾಕ್ ಎಕ್ಸಾಸ್ಟಲ್ಲೂ ಪರವಾಗಿಲ್ಲ, ಒಳ್ಳೆ ಸೌಂಡೇ ಇರುತ್ತೆ. ಆದರೆ ವ್ಯಾನ್ಸ್ ನೈನ್ಸ್ ಕಂಪೇರ್ ಮಾಡೋಷ್ಟೇನು ಲೌಡ್ ಇರೋದಿಲ್ಲ. ಈ ಗಾಡಿ ಅಂತೂ ಕಂಪ್ಲೀಟ್ ರಾ ಇರುತ್ತೆ ನಿಮಗೆ. ಗೇರಲ್ಲೂ ಅಷ್ಟೇ, ನಾನು ಇಂಟರ್ಸೆಪ್ಟಲ್ಲಿರೋ ಫೀಚರ್ಸು ಇರೋದಿಲ್ಲ, ಸ್ಲಿಪ್ಪರ್ ಕ್ಲಚ್ಚು ಏನೂ ಇರೋದಿಲ್ಲ, ಫುಲ್ ರಾ ಗಾಡಿ ಇದು. ಫೀಚರ್ಸು ಅಷ್ಟೇ ನಿಮಗೆ ಜಾಸ್ತಿ ಏನೂ ಸಿಗೋದಿಲ್ಲ. ಹಾರ್ಲಿ ಡೇವಿಡ್ಸನ್ ಎಲ್ಲ ಗಾಡಿಯಲ್ಲೂ ಅಷ್ಟೇ ಬೇಸಿಕ್ಲಿ ರಾ ಗಾಡಿನೇ ಸಿಗೋದು ನಿಮಗೆ, ಆ ರಾ ಫೀಲು ಮತ್ತು ಪವರು. ಒನ್ಲಿ ಥಿಂಗ್ ಏನು ಅಂತಂದರೆ ನಮಗೆ ABS ಸಿಗುತ್ತೆ. ನಿಮ್ಗೆ ಅಷ್ಟೊಂದು ಫ್ಯೂಚರಿಸ್ಟಿಕ್ ಟೆಕ್ಸು ಇರೋದಿಲ್ಲ, ಏನೂ ಇಲ್ಲ. ಓವರ್ ಡೆಲಿವರಿನೂ ಅಷ್ಟೇ, ಒಂದು ಇಂಟರ್ಸೆಪ್ಟರಿಂದ ಇದಕ್ಕೆ ಬಂದಮೇಲೆ ನನಗೆ ತುಂಬ ಡಿಫ್ರೆನ್ಸ್ ಅಂತಲೇ ಗೊತ್ತಾಯಿತು. ಆಲ್ಮೋಸ್ಟ್ ಆಲ್ ನನಗೆ ಗಾಡಿ 60 ಇಂದ 62 ಹಾರ್ಸ್ ಪವರ್ ಇದೆ. ನೀವು ಅನ್ಕೊಬೋದು 1200 cc ಆಗಿದ್ರು ಏನಕ್ಕೆ ಇಷ್ಟು ಕಡಿಮೆ ಇದೆ ಅಂತ. ಹಾರ್ಲಿ ಡೇವಿಡ್ಸನ್ ಕ್ರೂಸರ್ಸ್ ಅಂದಮೇಲೆ ಅಷ್ಟೇ, ನಿಮಗೆ ದೊಡ್ಡ ಇಂಜಿನ್ ಕೆಪಾಸಿಟಿ ಕೊಡ್ತಾರೆ, ಆದರೆ ಹಾರ್ಸ್ ಪವರ್ ಎಲ್ಲ ಕಡಿಮೆ ಇರುತ್ತೆ. ಮತ್ತು ಹಾರ್ಲಿ ಡೇವಿಡ್ಸನ್ ಬೇಸಿಕ್ಲಿ ಮಾಡಿರೋದು ಆರಾಮಾಗಿ ಇಂಥ ಕ್ರೂಸಿಂಗ್ ಸ್ಪೀಡಲ್ಲಿ ಕ್ರೂಸ್ ಮಾಡ್ಕೊಂಡು ಹೋಗೋದಕ್ಕೆ ಮಾಡಿರೋದು. ಹೈ ಪರ್ಫಾರ್ಮೆನ್ಸ್ ಎಲ್ಲ ಮಾಡ್ತೀರಿ ಅಂತಂದರೆ ನಮ್ಮ ಇಂಡಿಯನ್ ರೋಡ್ಸ್ಗೆ ಇದು ಸೂಟಬಲ್ ಅಲ್ಲ. ಏನಕ್ಕೆ ಅಂತಂದರೆ ಸಿಟಿ ಟ್ರಾಫಿಕ್ಕು ಇರುತ್ತೆ, ಮತ್ತು ಈ ಗಾಡಿ ಅಂಥ ಸ್ಪೀಡ್ ಕೇಪಬಿಲಿಟಿನೂ ಇರೋದಿಲ್ಲ. ಸೊ ಮಳೆ ಜೋರಾಗೋಯ್ತು, ಸೊ ಕ್ಯಾಮ್ರಾನ ಒಳಗಡೆ ಎತ್ತಿಟ್ಕೊಂಬಿಡೋಣ. ಸೊ ಈ ಮಳೆಯಲ್ಲಿ ವೀಡಿಯೋ ಮಾಡೋದಿದೆ ಪ್ರಾಬ್ಲಮ್ಮು, ಯಾವಾಗ ಮಳೆ ಬೀಳುತ್ತೆ ಅಂತಲೇ ಗೊತ್ತಾಗಲ್ಲ. ಅದು ಸೈಕ್ಲೋನ್ ಎಫೆಕ್ಟ್ ಏನೋ ಅಂತ ಅವಾಗ ಅವಾಗ ಬರುತ್ತೆ, ಅವಾಗ ಹೋಗುತ್ತೆ. ಎಕ್ಸಾಸ್ಟ್ ಹಾಕಿದ್ಮೇಲಂತೂ ಇದರಲ್ಲಿ ಪಾಪ್ಸ್ ಜಾಸ್ತಿ ಆಗೋಗಿದೆ. ಪವರ್ ಎಲ್ಲ ನೀವು ನೋಡೋಂಗಿದ್ರೆ ಒಳ್ಳೆ ಪವರ್ ಇದೆ ಅಂತಲೇ ಗೊತ್ತಾಗಿದೆ. ಏನೇನು ಇಷ್ಟ ಆಗಿಲ್ಲ ಅಂದರೆ ನಾನು ಆಗಲೇ ಹೇಳ್ದಂಗೆ ಕ್ಲಚ್ಚು ತುಂಬ ಹಾರ್ಡಿರುತ್ತೆ ಈ ಗಾಡಿಯಲ್ಲಿ. ಸ್ಟಾರ್ಟಿಂಗ್ ನಾನು ಏನೋ ಕ್ಲಚ್ದೇನೋ ಇಶ್ಯೂ ಇರ್ಬೋದು, ಅದಕ್ಕೆ ಇಷ್ಟು ಹಾರ್ಡಿದೆ ಅಂತ ಅಂದ್ಕೊಂಡೆ.
ಆದರೆ ಹಾರ್ಲಿ ಡೇವಿಡ್ಸನಲ್ಲಿ ಕ್ಲಚ್ ಬರೋದೇ ಈ ಥರ. ಅದರಲ್ಲಿ ನಿಮಗೆ ಫ್ಯೂಚರಿಸ್ಟಿಕ್ ಆಗಿ ನಿಮಗೆ ಜಾಸ್ತಿ ಫೀಚರ್ಸ್ ಏನೂ ಸಿಗೋದಿಲ್ಲ. ಲೋ RPM ಅಲ್ಲಂತೂ ಸರಿಯಾಗಿ ಇಳಿಯುತ್ತೆ. ಹೈ RPMಸಲ್ಲಿ ಒಂಚೂರು ಡಿಲೇ ಇರುತ್ತೆ. ಕ್ರೂಸಿಂಗ್ ಏನೇನು ಇಂಪ್ರೂವ್ ಮಾಡಿದ್ದಾರೆ ಅಂತಂದರೆ ನಮಗೆ ರೇಸ್ಡ್ ಹ್ಯಾಂಡಲ್ ಬಾರ್ಸ್ ಕೊಟ್ಟಿದ್ದಾರೆ. ಮತ್ತು ಸಿಂಗಲ್ ಸೀಟ್ ಕೊಟ್ಟಿದ್ರು ನಿಮಗೆ ಕಂಫರ್ಟ್ ಚೆನ್ನಾಗಿದೆ ಇದರಲ್ಲಿ. ಎಕ್ಸಾಸ್ಟ್ಗಿನ್ನ ಮುಂಚೆ ನಿಮಗೆ ಇಷ್ಟೊಂದು ಪವರ್ ಇದೆ ಅಂತ ಗೊತ್ತಾಗಲ್ಲ. ಎಕ್ಸಾಸ್ಟ್ ಹಾಕಿದ್ಮೇಲೆ ನಮಗೆ ಆ ಪವರ್ ಡೆಲಿವರಿ ಮತ್ತು ಪವರ್ ಇನ್ಕ್ರೀಸ್ ಆದಂಗೆ ಅನಿಸುತ್ತೆ. ಸೊ ಒಂದು ಎಕ್ಸಾಸ್ಟ್ ಇದ್ರೇ ನಿಮಗೆ ಇದ್ರ ಫುಲ್ ಪೊಟೆನ್ಷಿಯಲ್ ಗೊತ್ತಾಗೋದು. ಆ ಎಕ್ಸಾಸ್ಟ್ ನೋಟು ಮತ್ತು ಪವರ್ ಇನ್ಕ್ರೀಸ್ ಆಗುತ್ತಲ್ವಾ, ಸೊ ಅದರಲ್ಲೇ ನಿಮಗೆ ಗೊತ್ತಾಗುತ್ತೆ. ಸೊ ಫಸ್ಟ್ ಗೇರ್ದು ಸೌಂಡ್ ನೋಡಿದ್ರಲ್ಲ, ಹಾಕಿದ ತಕ್ಷಣ ಹೆಂಗೆ ಬರುತ್ತೆ ಅಂತ. ಜಾಸ್ತಿ ಜನ ಗೇರ್ದು ಏನಾದರೂ ಇಶ್ಯೂ ಇರ್ಬೋದು ಅನ್ಕೊಂತಾರೆ, ಆದರೆ ಹಾರ್ಲಿ ಡೇವಿಡ್ಸನಲ್ಲಿ ಹಂಗೆ ಬರೋದು. ಮತ್ತು ಈ ಸೌಂಡ್ ಏನು ಕೇಳಿಸ್ಕೊಂತಿದಾರಲ್ಲ, ಇದನ್ನ ಪೊಟ್ಯಾಟೊ ಸೌಂಡ್ ಅಂತ ಕರೀತಾರೆ. ಒಳ್ಳೆ ಪೊಟ್ಯಾಟೊ ಬಂದಂಗೆ ಪಟ್ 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 ಅಂತ ಬರುತ್ತಲ್ವ, ಸೊ ಅದಕ್ಕೆ ಆ ಹೆಸರಿಟ್ಟಿದ್ದಾರೆ. ಇನ್ನು ಇದರಲ್ಲಿ ಸಸ್ಪೆನ್ಷನ್ ಸೆಟಪ್ ಅಷ್ಟೇನೆ ತುಂಬಾ ಚೆನ್ನಾಗಿದೆ. ನಿಮ್ಗೆ ಜಾಸ್ತಿ ಆಡಿಲ್ಲ, ನಿಮ್ಗೆ ಆರಾಮಾಗಿರುತ್ತೆ. ಈ ರೇಸ್ ಹ್ಯಾಂಡಲ್ ಬಾರ್ಸ್ ಕೊಟ್ಟಿರೋದ್ರಿಂದ ನಮಗೆ ಮಿನ್ಯೂವರ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಮಿನ್ಯೂವರ್ ಮತ್ತೆ ಹ್ಯಾಂಡಲಿಂಗು ತುಂಬಾ ಚೆನ್ನಾಗಿ ಮಾಡ್ಬೋದು. ಈ ರೇಸ್ ಹ್ಯಾಂಡಲ್ ಬಾರ್ಸ್ ಅಲ್ಲಿ ನಿಮ್ಗೆ ಆರಾಮಾಗಿ ಒಳ್ಳೆ ಕಂಟ್ರೋಲ್ ಸಿಗುತ್ತೆ ಇದರಲ್ಲಿ. ನೋಡಿದ್ರಲ್ವಾ ಪವರು ಹೆಂಗಿದೆ ಅಂತ. ಸೊ ಈ ಥರ ಪವರ್ ಇರುತ್ತೆ. ಮತ್ತು ಕ್ಲಚ್ ಇದರಲ್ಲಿ ನೀವು ಸ್ಟಾರ್ಟಿಂಗಲ್ಲಿ ಬಿಟ್ಟಿದ ತಕ್ಷಣವೇ ಒಳ್ಳೆ ಪುಲ್ ಸಿಗುತ್ತೆ. ಅದೊಂಚೂರು ಹುಷಾರಾಗಿರಬೇಕು. ಸೊ ಬಿಗಿನರ್ಸ್ ಏನಾದರೂ ಎತ್ಕೊಂಡ್ರೆ ಒಂದೇ ಸಲ ಆ ಕ್ಲಚ್ಚು ಒಂದೇ ಸಲ ಮುಂದಕ್ಕೆ ಎಳ್ಕೊಂಡು ಹೊಂಟೋಗುತ್ತೆ. ಸೊ ಕಂಟ್ರೋಲ್ಸು ಅಷ್ಟೇ ನಮಗೆ ಆರಾಮಾಗಿ ಯೂಸ್ ಮಾಡ್ಬೋದು. ಆದರೆ ಬೇರೆ ಗಾಡಿಗಳಿಗಿನ್ನ ಇದೊಂಚೂರು ಡಿಫ್ರೆಂಟ್ ಇರೋದ್ರಿಂದ ಒಂಚೂರು ಅಡ್ಜಸ್ಟ್ ಆಗ್ಬೇಕು ನಾವು, ಕಂಟ್ರೋಲ್ಸ್ ಎಲ್ಲ ಎಲ್ಲಿದೆ ಅಂತ. ಬಿಲ್ಡ್ ಕ್ವಾಲಿಟಿ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಸ್ವಿಚ್ಚಸ್ಸು ಅಷ್ಟೇ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿದ್ದಂಗೆ ಚೆನ್ನಾಗಿದೆ. ಮತ್ತು ಈ ಗಾಡಿಯಲ್ಲಿ ಇನ್ನೊಂದೇನು ಅಂತಂದರೆ ಮಿರರ್ಸ್ನ ನಾವು ಕೆಳಗಡೆಗೂ ಮೌಂಟ್ ಮಾಡ್ಕೊಬೋದು. ಸೊ ರೋಡ್ ಸ್ಟರಲ್ಲಿ ಟ್ರೈ ಮಾಡಿದೆ, ಅದರಲ್ಲಿ ಸ್ಲ್ಯಾಮ್ಡ್ ಹ್ಯಾಂಡಲ್ ಬಾರ್ಸ್ ಇರೋದು. ಸೊ ಅದಕ್ಕೆ ಅದು ಸೈಡ್ ಲಾಕ್ ಹಾಕುವಾಗ ಹ್ಯಾಂಡಲ್ಗೆ ಟಚ್ ಆಗೋದು. ಇದರಲ್ಲಿ ರೇಸ್ಡ್ ಹ್ಯಾಂಡಲ್ ಬಾರ್ಸ್ ಇರೋದಕ್ಕೆ ಇಶ್ಯೂಸ್ ಏನು ಇರೋದಿಲ್ಲ. ಆದರೆ ಮೇಲೆ ಮೌಂಟ್ ಆಗಿದ್ರೇ ನೋಡೋಕೆ ಚೆನ್ನಾಗಿರುತ್ತೆ. ಮತ್ತು ನನಗೆ ವಿಸಿಬಿಲಿಟಿ ತುಂಬ ಇಷ್ಟ ಆಗೋದು. ಜನರಲ್ ಸರ್ವಿಸು ಅಷ್ಟೇ, ನಿಮಗೆ ನೀವು ಸರ್ವಿಸ್ ಬಿಟ್ಟರೆ ನಿಮಗೆ ಮಿನಿಮಮ್ ಅಂದ್ರೂ 15,000 16,000 ಆಗುತ್ತೆ. ಇನ್ನು ಪಾರ್ಟ್ಸ್ ಹೋದರೆ ಅಂತೂ ಕೇಳೋಕ್ಕೆ ಹೋಗಬೇಡಿ, ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ. ಇದಕ್ಕೆ ನಾನು ಫೋರ್ಕ್ ಸೀಲ್ ಬ್ಯಾಟ್ರಿ ಮತ್ತು ವೋಲ್ಟೇಜ್ ರೆಗ್ಯುಲೇಟರ್ ತರಿಸಿದ್ದೀನಿ. ಅದೇ ನನಗೆ ಅಪ್ರಾಕ್ಸ್ ಟು 70,000 to 80,000 ಆಗೋಗಿದೆ ಮೂರು ಪಾರ್ಟ್ಗೆನೆ. ಸೊ ತುಂಬ ಎಕ್ಸ್ಪೆನ್ಸಿವ್ ಮತ್ತು ಟೈಮ್ ತೊಗೊಳುತ್ತೆ. ಸೊ US made ಆಗಿರೋದ್ರಿಂದ ನಮಗೆ ಎಲ್ಲ ಪಾರ್ಟ್ಸೂ ಅಮೇರಿಕಾಯಿಂದನೇ ತರಿಸ್ಬೇಕು. ಬರೋಷ್ಟತ್ರಲ್ಲೇ ನಮಗೆ 4-5 ತಿಂಗಳಾಗುತ್ತೆ. ಆ ಪಾರ್ಟ್ಸ್ ಅಲ್ಲಿಂದ ತರಿಸೋದ್ರಿಂದ ನಮಗೆ ಪ್ರೈಸ್ ಜಾಸ್ತಿ ಆಗುತ್ತೆ. US ಇಂದ ಬರೋದಕ್ಕೆ ಮಿನಿಮಮ್ ಅಂದ್ರೂ 4 ಮಂತ್ಸ್ ತಗೊಳುತ್ತೆ. ಇನ್ನ ಏನಾದರೂ ಪ್ರಾಬ್ಲಮ್ ಏನಾದರೂ ಅಲ್ಲಿ ಆಯಿತು ಅಂತಂದರೆ ಕೊರಿಯರ್ ಇದರಲ್ಲಿ ಇನ್ನೂ ಟೈಮ್ ತಗೊಳುತ್ತೆ. ಸೊ ಎಸ್, ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ನೀವು ಒಂದು ಗಾಡಿ ತೊಗೊಳೋದಕ್ಕಿಂತ ಮುಂಚೆ ಸರ್ವಿಸ್ ಕಾಸ್ಟು, ಪಾರ್ಟ್ಸ್ ಹೆಂಗೆ ಸಿಗುತ್ತೆ, ಪಾರ್ಟ್ಸ್ ಎಷ್ಟು ರೇಟ್ ಇರುತ್ತೆ, ಇವೆಲ್ಲ ತಿಳ್ಕೊಂಡು ಮಾಡಿಕೊಂಡು ನೀವು ತೊಗೊಬೇಕು. ಸೊ ನಿಮಗೆ ಈ ಗಾಡಿ ತೊಗೊಬೇಕಂದ್ರೆ ತಾಳ್ಮೆ ಮತ್ತು ಜೋಬಲ್ಲಿ ಜಾಸ್ತಿ ಕಾಸಿರಬೇಕು. ಸೊ ಸ್ಪೀಡ್ ಬಂಪ್ಸಲ್ಲಿ ಬಂದರೆ ನೋಡಿ ಈ ಥರ ಇರುತ್ತೆ ಹಿಂಸೆ, ನಿಧಾನಕ್ಕೆ ಟರ್ನ್ ಮಾಡ್ಕೊಬೇಕು. ಸೊ ಇವತ್ತಿನ ವೀಡಿಯೋ ಇಷ್ಟಿತ್ತು, ಏನು ಅನ್ನಿಸ್ತು ಅಂತ ಕಮೆಂಟ್ಸಲ್ಲಿ ಹಾಕಿರಿ. ಸೊ ಅಷ್ಟು ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you all soon in the next video.